ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
aduge arogyaaduge ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಕರೆಯ ಸರಿಸಿ ಸವಿಯುವ. ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರಗಳು. ನಾನು ಇವತ್ತಿನ ಕಾರ್ಯಕ್ರಮದಲ್ಲಿ ಉತ್ತರ ಭಾರತದಲ್ಲಿ ಹೆಚ್ಚಾಗಿ ಮಾಡುವಂತಹ Mung Phali Khadi ಅಂತಂದರೆ ಕಡಲೆ ಬೀಜ, ಮೂಂಗ್ಫಲಿ ಅಂದರೆ ಕಡಲೆ ಬೀಜ, ಮೊಸರಿಗೆ ಖಡಿ ಅಂತಾರೆ. ಮೊಸರು ಮತ್ತು ಕಡಲೆ ಬೀಜವನ್ನು ಬಳಸಿ ಗೊಜ್ಜು ಅಂತಲೇ ಹೇಳಬಹುದಾದಂತಹ ಒಂದು ಖಾದ್ಯದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅನ್ನಕ್ಕೆ ಒಳ್ಳೆ ಕಾಂಬಿನೇಷನ್ನು. ಈಗ ರಾತ್ರಿಗೆ ಸಾರಿರಲ್ಲ, ಒಂದೇ ಹೊತ್ತಿಗೆ ಏನಾರ ಬೇಕು, ಬರೀ ಚಟ್ನಿ ಪುಡಿ ಆ ಥರ ತಿಂದು ಬೇಜಾರಾಗಿದೆ ಅನ್ನುವಂತಹ ಸಂದರ್ಭದಲ್ಲಿ ಮನೆಯಲ್ಲಿಯೇ ಇರುವಂತಹ ಕೆಲವೇ ಕೆಲವು ಪದಾರ್ಥಗಳನ್ನ ಬಳಸಿ ಅತ್ಯಂತ ಕಡಿಮೆ ಸಮಯದಲ್ಲಿ ಮಾಡಬಹುದಾದಂತಹ ಮೊಸರು ಕಡಲೆ ಬೀಜವನ್ನು ಹೇಗೆ ಮಾಡೋದು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ನಮಗೆಲ್ಲ ತಿಳಿದೇ ಇದೆ, ಬಡವರ ಬಾದಾಮಿ ಅಂತಾನೆ ಹೇಳ್ತೀವಿ ನಾವು ಕಡಲೆ ಬೀಜಕ್ಕೆ. ಅದರ ಮಹತ್ವಗಳೇನು ಅಂದರೆ ಅದರಲ್ಲಿ vitamin B one, B two ಮತ್ತು ಬಿ ಸಿಕ್ಸ್ ಇದೆ. ಅದ್ರ ಜೊತೆಗೆ ಪೊಟ್ಯಾಸಿಯಂ, ಸೋಡಿಯಂ ಮತ್ತು ಫೈಬರ್ ಸಹ ಇದೆ. ಇದರಿಂದ ನಮ್ಮ ಮಾಂಸಖಂಡಗಳಲ್ಲಿ ಯಾವುದೇ ತೊಂದರೆ ಇದ್ದರೆ ಅವುಗಳ ನಿವಾರಣೆಗೆ ಕಡಲೆ ಬೀಜ ಸಹಕಾರಿಯಾಗಿರುತ್ತೆ. ಮತ್ತು ಕಡಲೆ ಬೀಜ ಹೃದಯಕ್ಕೆ ತುಂಬ ಉಪಯೋಗಕಾರಿಯಾಗಿದ್ದು ಹೃದಯದ ರಕ್ತನಾಳದ ಕಾಯಿಲೆಗಳು ಬರದಂತೆ ತಡೆಯುತ್ತೆ. ಇದರಲ್ಲಿ ನಾರಿನಂಶ ಹೆಚ್ಚಾಗಿ ಇರೋದ್ರಿಂದ ಕರುಳಿನ ಚಲನೆಗೆ ಸಹಾಯ ಮಾಡುತ್ತೆ. ಇಷ್ಟೊಂದು ಆರೋಗ್ಯಪೂರ್ಣವಾದ ಕಡಲೆ ಬೀಜವನ್ನು ಬಳಸಿ ಮೊಸರು ಕಡಲೆ ಬೀಜ Mung Phali Khadi ಹೇಗೆ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ಬೇಕಾಗುವಂತಹ ಸಾಮಗ್ರಿಗಳು: ಗಟ್ಟಿ ಮೊಸರು ಒಂದು ಕಾಲು ಲೀಟ್ರಷ್ಟು, ಕಡಲೆ ಬೀಜ ಒಂದು ಟೇಬಲ್ ಸ್ಪೂನು, ದೊಡ್ಡದು ಮಾಮೂಲಿ ಟೀ ಸ್ಪೂನಲ್ಲ ಟೇಬಲ್ ಸ್ಪೂನ್ನಷ್ಟು, ಒಂದು ಚಮಚ ಧನಿಯಾ, ಎರಡು ಹಸಿಮೆಣಸಿನ್ಕಾಯಿ, ಒಂದು ಆರರಿಂದ ಎಂಟು ಬೆಳ್ಳುಳ್ಳಿ ಎಸಳು, ಒಂದು ಟೇಬಲ್ ಸ್ಪೂನ್ನಷ್ಟು ಎಣ್ಣೆ, ಒಂದು ಈರುಳ್ಳಿ ಹೆಚ್ಕೊಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಕಾರದ ಪುಡಿ, ಚಿಟಿಕೆ ಅರಿಶಿನ ಪುಡಿ, ಚಿಟಿಕೆ ಇಂಗು. ಮೊದಲಿಗೆ ಸ್ಟವ್ ಹಚ್ಚಿ ಬಾಣಲೆ ಇಟ್ಟು ನಾವು ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹೇಳಿದೆ, ಈಗ ಅರ್ಧ ಹಾಕ್ಕೊಂಡ್ರೆ ಸಾಕು. ಅರ್ಧ ಸ್ಪೂನ್ನಷ್ಟು ಎಣ್ಣೆ ಹಾಕಿ ಧನಿಯಾ, ಕಡಲೆ ಬೀಜ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿನ ಇಡಿಯಾಗೆ ಹಾಕಿ ಚೆನ್ನಾಗಿ ಹುರಿದ್ಕೊಳ್ಳಿ. ಕಡಲೆ ಬೀಜ ಸಿಪ್ಪೆ ಬಿಡೋ ರೀತಿ ಹುರಿಬೇಕು, ಅದು ಗೊತ್ತಾಗುತ್ತೆ ಹದ ನಿಮಗೆ ಹುರಿಯುವಾಗ. ಆ ರೀತಿ ಹುರಿದಿರುವಂಥದ್ದನ್ನು ತಣ್ಣಗಾಗಲಿಕ್ಕೆ ಬಿಡಿ. ತಣ್ಣಗಾದ ನಂತರ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ಳಿ. ನೀರು ಹಾಕೋದು ಬೇಡ, ಸಾಧ್ಯ ಆದಷ್ಟು ನುಣ್ಣಗೆ ಪುಡಿ ಮಾಡ್ಕೊಳ್ಳಿ. ನಂತರ ಅದೇ ಬಾಣಲೆಗೆ ಇನ್ನು ಮಿಕ್ಕಿದ ಅರ್ಧ ಸ್ಪೂನ್ನಷ್ಟು ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು, ಇಂಗು ಒಗ್ಗರಣೆ ಮಾಡಿಕೊಂಡು ಅದಕ್ಕೆ ಹೆಚ್ಚಿದಂತಹ ಈರುಳ್ಳಿಯನ್ನು ಹಾಕಿ ಬಾಡಿಸಿ. ನಂತರ ಅದಕ್ಕೆ ಪುಡಿ ಮಾಡಿದ ಮಿಶ್ರಣವನ್ನು ಹಾಕಿ ಉಪ್ಪು, ಖಾರದ ಪುಡಿ, ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟೌವನ್ನು ಆಫ್ ಮಾಡಿ. ಈಗ ಇನ್ನೊಂದು ಮಿಕ್ಸಿಂಗ್ ಬೌಲ್ಗೆ ಮೊಸರನ್ನ ತಗೊಂಡು ಅದನ್ನು ಸ್ವಲ್ಪ ಕಡ್ಕೊಳ್ಳಿ. ಈಗ ಮಿಕ್ಸಿಗೆ ಹಾಕಿ ಒಂದು ರೌಂಡ್ ಮಾಡಿಕೊಂಡ್ರು ಮೊಸರು ಕಡ್ದಂಗಾಗುತ್ತೆ. ಅಂದರೆ ತೀರಾ ಮಜ್ಜಿಗೆ ಆಗಬಾರ್ದು, ಮೊಸರೇ ಗಟ್ಟಿ ಇರ್ಬೇಕು. ಹಾಗಾಗಿ ಮೊಸರು ಕಡಿಯೋ ಅಂತ ಒಂದು ಸಾಧನ ಇದ್ದರೆ ಅದರಲ್ಲಿ ಕಡ್ಕೊಂಡ್ರು ಆಯಿತು. ಇಲ್ಲ ಸೌಟಲ್ಲೇ ನಾಲ್ಕೈದು ಸಲ ಚೆನ್ನಾಗಿ ಗೊಟಾಯಿಸಿದ್ರೆ ಆ ಮೊಸರು ಕ್ಲೀನಾಗಿ ಒಂದು ಹದಕ್ಕೆ ಬರುತ್ತೆ. ಮೊಸರನ್ನು ಕಡಿದ ನಂತರ ಅದಕ್ಕೆ ತಣ್ಣಗಾದ ಈ ಮಿಶ್ರಣವನ್ನು ಹಾಕಿ ಕೊತ್ತಂಬರಿ ಸೊಪ್ಪಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಬೇಕಂದರೆ ಮೇಲೆ ಒಂದು ಸ್ವಲ್ಪ ಚಾಟ್ ಮಸಾಲ, ಎರಡು ಚಿಟಿಕೆ ಅಷ್ಟು ಚಾಟ್ ಮಸಾಲ ಹಾಕ್ಕೋಬೋದು, ಅಂದರೆ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಇದನ್ನು ಅನ್ನದೊಂದಿಗೆ ಸವಿಲಿಕ್ಕೆ ಕೊಡಿ. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಎಸ್ಪೆಷಲಿ ಇದು ಅನ್ನಕ್ಕೆ ಬಹಳ ಒಳ್ಳೆ ಕಾಂಬಿನೇಷನ್ನು, ತುಂಬಾ ರುಚಿಕರವಾಗಿರುತ್ತೆ. ನಾನು ಮಾಡಿ ಟ್ರೈ ಮಾಡಿದ್ದೀನಿ, ನೀವು ಕೂಡ ಮಾಡಿ ನೋಡಿ ಹೇಗಿತ್ತು ಅಂತ A I R dot B D V T at Gmail dot ಕಾಮ್ಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ.
ದಾದ ದ ಧಾರವಾಡದ ಪೇಡ, ನೀ ನಿ ನಿ ನೀ ನೀ ದೋಸೆ ಕರಾವಳಿ, ನೀ ನಿ ನಿ ನೀ ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ. ಗ ಗ ಗ ಗ ಗೋಲಿ ಬಜಿ ಮಂಗಳೂರು, ಸ ಸ ಸ ಶಾವಿಗೆ ಶಾವಿಗೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ. ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಎಫ್ಎಂ ನೂರ ಮೂರು ಪಾಯಿಂಟ್ ಐದು ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.